ವಿಶ್ವಕಪ್ ಹೀರೋ, ಸಿಕ್ಸರ್ ಕಿಂಗ್, ದಾಖಲೆಗಳ ಸರದಾರ, ಹೀಗೆ ನಾನಾ ಹೆಸರಲ್ಲಿ ಭಾರತೀಯ ಕ್ರಿಕೆಟ್ ಪ್ರೇಮಿಗಳ ಮನದಲ್ಲಿ ಮನೆ ಮಾಡಿರುವ ಆಟಗಾರ yuvarajsingh. ಎರಡ್ ಸಾವಿರದ ಏಳು ಹನ್ನೊಂದರ ವಿಶ್ವಕಪ್ ಗೆಲುವಿನ ರೂವಾರಿ ಈ ಹೀರೋ. ಒಮ್ಮೆ ಕ್ರೀಸ್ಗೆ ಅಂಟ್ಕೊಂಡ್ರೆ ಸಾಕು, ಅದೆಂಥ ಬೌಲರ್ಗೂ ಬೆವರಿಳಿಸಿಬಿಡ್ತಿದ್ದ. ಭಾರತ ಕಂಡ ಶ್ರೇಷ್ಠ ಆಟಗಾರರ ಪಟ್ಟಿಯಲ್ಲಿ ಖಂಡಿತ ಈ ಆಟಗಾರನ ಹೆಸರು ಇದ್ದೇ ಇರುತ್ತೆ. ಎರಡು ಸಾವಿರದ ಏಳರ ವಿಶ್ವಕಪ್ ಇಂಗ್ಲೆಂಡ್ ವಿರುದ್ಧದ ಪಂದ್ಯ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಎಂದಿಗೂ ಮರೆಯಲಾಗದ ದಿನ ಅಂದ್ರೆ ತಪ್ಪಾಗಲ್ಲ. ಫ್ಲಿಂಟಾಫ್ ಕಿರಿಕಿಗೆ ಸರಿಯಾಗಿ ಉತ್ತರ ನೀಡಿದ್ದ yuvi ಸ್ಟುವರ್ಟ್ ಬ್ರಾಡ್ ಬೌಲಿಂಗ್ನಲ್ಲಿ ಆರು ಎಸೆತಗಳಲ್ಲಿ ಆರು ಸಿಕ್ಸ್ ಬಾರಿಸಿ ಹೊಸ ಇತಿಹಾಸ ಸೃಷ್ಟಿ ಮಾಡಿದ್ದ. ಅಂದು ಭಾರತದ ಕ್ರಿಕೆಟ್ ಪ್ರೇಮಿಗಳ ಸಂಭ್ರಮವಂತೂ ಮುಗಿಲು ಮುಟ್ಟಿತ್ತು. ಇಂತಹ ನೂರಾರು ಪಂದ್ಯಗಳಲ್ಲಿ team India ಗೆ ಆಸರಿಯಾಗಿದ್ದ yuvi ಕ್ರಿಕೆಟ್ ಸಾಧನೆ ಎಂಥವರನ್ನು ಸೆಳೆಯುತ್ತೆ. ಅಂತಾರಾಷ್ಟ್ರೀಯ ಏಕದಿನ ಪಂದ್ಯಗಳಲ್ಲಿ yuvarajsingh ಸಾಧನೆ ನೋಡಿದ್ರೆ ಮುನ್ನೂರ ನಾಲ್ಕು ಏಕದಿನ ಪಂದ್ಯಗಳನ್ನ ಆಡಿರುವ ಅವರು ಎಂಟು ಸಾವಿರದ ಏಳ್ನೂರ ಒಂದು ರನ್ ಗಳಿಸಿದ್ದಾರೆ. ನೂರ ಐವತ್ತು ರನ್ ಇವರ ವೈಯಕ್ತಿಕ ಅತಿ ಹೆಚ್ಚು ರನ್ ಆಗಿದ್ದು ಎಂಬತ್ತಾರು ಪಾಯಿಂಟ್ ಆರು ಏಳರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಒಟ್ಟು ಹದಿನಾಲ್ಕು ಶತಕ ಹಾಗೂ ಐವತ್ನಾಲ್ಕು ಅರ್ಧ ಶತಕ ಸಿಡಿಸಿರುವ yuvi ಏಕದಿನ ಪಂದ್ಯಗಳಲ್ಲಿ team India ದ ಮಧ್ಯಮ ಕ್ರಮಾಂಕದ ಬ್ಯಾಟಿಂಗ್ ಆಧಾರದ ಸ್ತಂಭವಾಗಿದ್ರು. ಇನ್ನು ನಲವತ್ತು ಟೆಸ್ಟ್ ಪಂದ್ಯಗಳನ್ನ ಆಡಿರುವ yuvarajsingh ಅರವತ್ತೆರಡು ಇನ್ನಿಂಗ್ಸ್ಗಳ ಪೈಕಿ ಸಾವಿರದ ಒಂಬೈನೂರು ರನ್ ಗಳಿಸಿದ್ದಾರೆ. ನೂರ ಅರವತ್ತೊಂಬತ್ತು ಇವರ ಗರಿಷ್ಠ ಮೊತ್ತವಾಗಿದ್ದು ಮೂವತ್ಮೂರು ಪಾಯಿಂಟ್ ಒಂಬತ್ತು ಎರಡು ಸರಾಸರಿಯಲ್ಲಿ ಐವತ್ತೇಳು ಪಾಯಿಂಟ್ ಒಂಬತ್ತು ಏಳು ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಟೆಸ್ಟ್ ಪಂದ್ಯಗಳ ಪೈಕಿ ಮೂರು ಶತಕ ಹಾಗೂ ಹನ್ನೊಂದು ಅರ್ಧ ಶತಕ ಸಿಡಿಸಿದ್ದಾರೆ. ಇನ್ನು ಚುಟುಕು ಕ್ರಿಕೆಟ್ನಲ್ಲಿ ತಮ್ಮದೇ ಅಭಿಮಾನಿ ಬಳಗ ಹೊಂದಿದ್ದ ಯುವರಾಜ್ ಐವತ್ತೆಂಟು ಪಂದ್ಯಗಳ ಪೈಕಿ ಸಾವಿರದ ನೂರ ಎಪ್ಪತ್ತೇಳು ರನ್ ಕಲೆ ಹಾಕಿದ್ದಾರೆ. ಎಪ್ಪತ್ತೇಳು ರನ್ ಇವರ ವೈಯಕ್ತಿಕ ಗರಿಷ್ಠ ರನ್ ಆಗಿದ್ದು ನೂರ ಮೂವತ್ತಾರು ಪಾಯಿಂಟ್ ಮೂರು ಎಂಟರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಇಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಎರಡು ಸರಾಸರಿ ಹೊಂದಿರುವ yuvarajsingh ಟಿ ಟ್ವೆಂಟಿ ಗೇಮ್ಗಳ ಕಿಂಗ್ ಎನಿಸಿಕೊಂಡಿದ್ರು. ಇನ್ನು ಬ್ಯಾಟಿಂಗ್ ಅಷ್ಟೇ ಅಲ್ಲದೆ ಬೌಲಿಂಗ್ನಲ್ಲೂ ಭರ್ಜರಿ ಪ್ರದರ್ಶನ ತೋರಿರುವ yuvarajsingh ಮುನ್ನೂರ ನಾಲ್ಕು ಏಕದಿನ ಪಂದ್ಯಗಳ ಪೈಕಿ ನೂರ ಹನ್ನೊಂದು ವಿಕೆಟ್ ಕಬಳಿಸಿದ್ದಾರೆ. ಮೂವತ್ತೊಂದು ರನ್ ನೀಡಿ ಐದು ವಿಕೆಟ್ ಗಳಿಸಿದ್ದು ಇವರ ಉತ್ತಮ ಬೌಲಿಂಗ್ ಸಾಧನೆಯಾಗಿದೆ. ಇನ್ನು ಟೆಸ್ಟ್ ಪಂದ್ಯಗಳ ಪೈಕಿ ನಲವತ್ತು ಪಂದ್ಯಗಳಲ್ಲಿ ಒಂಬತ್ತು ವಿಕೆಟ್ ಪಡೆದಿದ್ದಾರೆ. ಒಂಬತ್ತು ರನ್ ನೀಡಿ ಎರಡು ವಿಕೆಟ್ ಪಡೆದಿದ್ದು ಇವರ ಉತ್ತಮ ಟೆಸ್ಟ್ ಬೌಲಿಂಗ್ ಸಾಧನೆಯಾಗಿದೆ. ಇನ್ನು ಟಿ ಟ್ವೆಂಟಿ ಪಂದ್ಯಗಳಲ್ಲೂ ಕೂಡ ಬೌಲಿಂಗ್ನಲ್ಲಿ ತಂಡಕ್ಕೆ ಆಸರಿಯಾಗ್ತಿದ್ದ yuvi ಐವತ್ತೆಂಟು ಪಂದ್ಯಗಳ ಪೈಕಿ ಇಪ್ಪತ್ತೆಂಟು ವಿಕೆಟ್ ಪಡೆದು ಮಿಂಚಿದ್ದಾರೆ. ಹದಿನೇಳು ರನ್ಗೆ ಮೂರು ವಿಕೆಟ್ ಪಡೆದಿದ್ದು ಇವರ ಟಿ ಟ್ವೆಂಟಿ ಗೇಮ್ನಲ್ಲಿ ಉತ್ತಮ ಬೌಲಿಂಗ್ ಪ್ರದರ್ಶನವಾಗಿದೆ.
ಹನ್ನೆರಡು ಡಿಸೆಂಬರ್ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪಂಜಾಬಿ ಸಿಖ್ ಕುಟುಂಬದಲ್ಲಿ yuvarajsingh ಮತ್ತು ಶಬನಂ ಸಿಂಗ್ ದಂಪತಿ ಮಗನಾಗಿ yuvarajsingh ಜನಿಸಿದ್ರು. yuvarajsinghಗೆ ಬಾಲ್ಯದಲ್ಲಿ ಟೆನ್ನಿಸ್ ಮತ್ತು ರೋಲರ್ ಸ್ಕೇಟಿಂಗ್ ಅಚ್ಚುಮೆಚ್ಚಿನ ಕ್ರೀಡೆಯಾಗಿತ್ತು ಮತ್ತು ಅವರು ಎರಡರಲ್ಲೂ ಸಾಕಷ್ಟು ಉತ್ತಮವಾಗಿ ಆಟ ಆಡ್ತಿದ್ರು. ಅವರ ರಾಷ್ಟ್ರೀಯ under fourteen roller skating championship ಕೂಡ ಗೆದ್ದಿದ್ರು. ಪದಕವನ್ನ ತಂದು ತಂದೆಗೆ ತೋರಿಸಿದಾಗ ಅದನ್ನ ಕೋಪದಿಂದ ಹೊರಗಡೆ ಎಸೆದಿದ್ರಂತೆ. ತದನಂತರ ತಮ್ಮ ಇಷ್ಟದ ಕ್ರೀಡೆಗಳನ್ನ ತ್ಯಜಿಸಿ ಬಾಲ್ಯದ ಹಂತದಲ್ಲಿ ಕ್ರಿಕೆಟ್ ಕಡೆಗೆ ಹೆಚ್ಚಿನ ಗಮನ ಹರಿಸಿದ್ರು yuvarajsingh. ಚಂಡೀಗಢದ ಡಿಎವಿ ಪಬ್ಲಿಕ್ ಸ್ಕೂಲ್ನಲ್ಲಿ ಬಾಲ್ಯದ ವಿದ್ಯಾಭ್ಯಾಸ ಮಾಡಿದ್ದ yuvarajsingh Punjab ವಿಶ್ವವಿದ್ಯಾನಿಲಯದ ಡಿಎವಿ ಕಾಲೇಜಿನಲ್ಲಿ ವಾಣಿಜ್ಯ ಶಾಸ್ತ್ರದಲ್ಲಿ ಪದವಿಯನ್ನ ಪೂರ್ಣಗೊಳಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರು ನವೆಂಬರ್ನಲ್ಲಿ ತಮ್ಮ ವೃತ್ತಿ ಜೀವನ ಆರಂಭಿಸಿದ yuvarajsingh Punjab under sixteen ತಂಡದ ಪರವಾಗಿ ಕಣಕ್ಕಿಳಿದಿದ್ರು. ಈ ವೇಳೆ ಜಮ್ಮು ಮತ್ತು ಕಾಶ್ಮೀರ ಜೊತೆಗಿನ ಪಂದ್ಯದಲ್ಲಿ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಮಾಡಿದ್ರು. ನಂತರ ಅಂಡರ್ ಸಿಕ್ಸ್ಟೀನ್ ಪಂದ್ಯಗಳ ಉತ್ತಮ ಪ್ರದರ್ಶನದ ನಂತರ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರಲ್ಲಿ ಯುವರಾಜ್ ಅಂಡರ್ ನೈನ್ಟೀನ್ ತಂಡಕ್ಕೆ ಆಯ್ಕೆಯಾಗಿದ್ರು. ಹಿಮಾಚಲ ಪ್ರದೇಶ ಅಂಡರ್ ನೈನ್ಟೀನ್ ತಂಡದ ವಿರುದ್ಧ ನಡೆದ ಪಂದ್ಯದಲ್ಲಿ ಔಟ್ ಆಗದೆ ನೂರ ಮೂವತ್ತೇಳು ರನ್ ಗಳಿಸಿದ್ರು. ಯುವರಾಜ್ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರ ರಣಜಿ ಟ್ರೋಫಿಯಲ್ಲಿ ಒರಿಸ್ಸಾ ವಿರುದ್ಧ ಸಾವಿರದ ಒಂಬೈನೂರ ತೊಂಬತ್ತೇಳರ ಕೊನೆಯಲ್ಲಿ ಪ್ರಥಮ ದರ್ಜೆಗೆ ಪಾದಾರ್ಪಣೆ ಮಾಡಿದ್ರು. ಆದರೆ ಇನ್ನಿಂಗ್ಸ್ನಲ್ಲಿ ಡಕ್ಗೆ ಔಟ್ ಆದ್ರು. ಫೆಬ್ರವರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಭಾರತದಲ್ಲಿ ನಡೆದ ಶ್ರೀಲಂಕಾ ಅಂಡರ್ ನೈನ್ಟೀನ್ ವಿರುದ್ಧದ ಸರಣಿಯಲ್ಲಿ ಯುವರಾಜ್ ಭಾರತವನ್ನ ಪ್ರತಿನಿಧಿಸಿದ್ರು. ಮೂರನೇ ಒಡಿಐನಲ್ಲಿ ಯುವರಾಜ್ ಐವತ್ತೈದು ಎಸೆತಗಳಲ್ಲಿ ಎಂಬತ್ತೊಂಬತ್ತು ರನ್ ಗಳಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರ ರಣಜಿ ಟ್ರೋಫಿಯಲ್ಲಿ ಅವರು ಹರಿಯಾಣದ ವಿರುದ್ಧ ನೂರ ನಲವತ್ತೊಂಬತ್ತು ರನ್ ಗಳಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತಮ್ಮ ಹದಿಮೂರನೇ ವರ್ಷಕ್ಕೆ ಪಂಜಾಬ್ನ ಹದಿನಾರು ವರ್ಷದ ವಯೋಮಿತಿ ತಂಡದ ಪರವಾಗಿ ಆಡಿದ yuvi ಬಿಹಾರ ವಿರುದ್ಧ ನಡೆದ ಹತ್ತೊಂಬತ್ತು ವರ್ಷದ ವಯೋಮಿತಿ ಕೋಚ್ ಬೆಹಾರ್ ಟ್ರೋಫಿಯಲ್ಲಿ ಮುನ್ನೂರ ಐವತ್ತೆಂಟು ರನ್ ಸಿಡಿಸಿದ್ರು. ಕ್ರಿಕೆಟ್ ಜಗತ್ತಿಗೆ yuvarajsingh ಅನ್ನುವ ಹೆಸರು ಗೊತ್ತಾಗಿದ್ದು ಈ ಪಂದ್ಯದ ಬಳಿಕ. ಯುವರಾಜ್ ಅಂಡರ್ ನೈನ್ಟೀನ್ ತಂಡದಲ್ಲಿ ಉತ್ತಮ ಪ್ರದರ್ಶನದ ಹಿನ್ನೆಲೆಯಲ್ಲಿ ಎರಡು ಸಾವಿರನೇ ವರ್ಷದಲ್ಲಿ ಐಸಿಸಿ ನಾಕೌಟ್ ಟ್ರೋಫಿಗೆ ಭಾರತೀಯ ತಂಡದಲ್ಲಿ ಆಯ್ಕೆಯಾದರು. ಪ್ರೀ ಕ್ವಾರ್ಟರ್ ಫೈನಲ್ನಲ್ಲಿ ಕೀನ್ಯಾ ವಿರುದ್ಧ ಅಂತಾರಾಷ್ಟ್ರೀಯ ಪಂದ್ಯಕ್ಕೆ ಪಾದಾರ್ಪಣೆ ಮಾಡಿದ್ರು. ನಾಲ್ಕು ಓವರ್ಗಳನ್ನ ಬೌಲ್ ಮಾಡಿದ ಅವರು ಹದಿನಾಲ್ಕು ರನ್ಗಳನ್ನ ಬಿಟ್ಕೊಟ್ರು. ಆದರೆ ಬ್ಯಾಟಿಂಗ್ನಲ್ಲಿ ಅಂದು yuviಗೆ ಅವಕಾಶ ಸಿಗಲಿಲ್ಲ. ಆದರೆ ಮುಂಬರುವ ಸರಣಿಯಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಗ್ಲೆನ್ ಮೆಗ್ರಾತ್, ಬ್ರೆಟ್ಲಿ ಮತ್ತು ಜೇಸನ್ ಗಿಲೆಸ್ಪಿ ಅವರ ವೇಗದ ದಾಳಿಯ ವಿರುದ್ಧ ಯುವರಾಜ್ ಎಂಬತ್ತು ಎಸೆತಗಳಲ್ಲಿ ಎಂಬತ್ನಾಲ್ಕು ರನ್ಗಳ ತನ್ನ ಇನ್ನಿಂಗ್ಸ್ಗಾಗಿ ಪಂದ್ಯ ಪುರುಷೋತ್ತಮರಾದರು. ಅದು ಭಾರತವನ್ನ ಇಪ್ಪತ್ತು ರನ್ಗಳಿಂದ ಗೆಲ್ಲಲು ಸಹಾಯ ಮಾಡಿತು.
ದಕ್ಷಿಣ ಆಫ್ರಿಕಾದ ವಿರುದ್ಧ ಸೆಮಿಫೈನಲ್ನಲ್ಲಿ ಅವರು ನಲವತ್ತೊಂದು ರನ್ ಗಳಿಸಿದ್ರು ಮತ್ತು ಬೌಲಿಂಗ್ನಲ್ಲೂ ಕೂಡ ಹದಿನೈದು ರನ್ ನೀಡಿ ಒಂದು ವಿಕೆಟ್ ಪಡೆದ್ರು. ಶ್ರೀಲಂಕಾದಲ್ಲಿ ಎರಡು ಸಾವಿರದ ಒಂದರ ಕೊಕೊಕೋಲಾ ಕಪ್ ಸರಣಿಯಲ್ಲಿ ಶ್ರೀಲಂಕಾ ವಿರುದ್ಧ ನಿರ್ಣಾಯಕ ಪಂದ್ಯದಲ್ಲಿ ತೊಂಬತ್ತೆಂಟು ರನ್ ಗಳಿಸಿದ್ರು. ಜೊತೆಗೆ ಈ ಸರಣಿಯಲ್ಲಿ ಎಂಟು ವಿಕೆಟ್ ಗಳಿಸೋದ್ರೊಂದಿಗೆ ತಾನೊಬ್ಬ ಉತ್ತಮ ಆಲ್ರೌಂಡರ್ ಆಟಗಾರ ಅನ್ನೋದನ್ನ ತೋರಿಸಿಕೊಟ್ಟಿದ್ರು. ನಂತರ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಖಾಯಂ ಆಟಗಾರನಾಗಿ ಗುರುತಿಸಿಕೊಂಡ ಅವರು team India ಪ್ರಮುಖ ಆಟಗಾರನಾಗಿ ಗುರುತಿಸಿಕೊಂಡ್ರು. ಜುಲೈ ಹದಿಮೂರು ಎರಡು ಸಾವಿರದ ಎರಡರ ನ್ಯಾಟ್ವೆಸ್ಟ್ ಟ್ರೋಫಿ ಫೈನಲ್ನಲ್ಲಿ ಮೆನ್ ಇನ್ ಬ್ಲೂ ಇಂಗ್ಲೆಂಡ್ ತಂಡದೊಂದಿಗೆ ಸೆಣಸಾಡಿ ವಿರೋಚಿತ ಗೆಲುವು ಸಾಧಿಸಿದ್ರು. ನಾಯಕ ಸೌರವ್ ಗಂಗೂಲಿ ಅಂದು ತಮ್ಮ ಜರ್ಸಿ ಕಳಚಿ ಸಂಭ್ರಮ ಪಟ್ಟಿದ್ರು. ಇಂಗ್ಲೆಂಡ್ ವಿರುದ್ಧದ ಈ ಪ್ರಸಿದ್ಧ ವಿಜಯ ಇಂದಿಗೂ ಕ್ರಿಕೆಟ್ ಅಭಿಮಾನಿಗಳು ಮರೆಯಲು ಸಾಧ್ಯವಿಲ್ಲ. ಇಂಗ್ಲೆಂಡ್ ಆರಂಭಿಕ ಆಟಗಾರ ಮಾರ್ಕಸ್ ಟ್ರೆಸ್ಕೋಥಿಕ್ ಮತ್ತು ನಾಯಕ ನಾಸಿರ್ ಹುಸೇನ್ ಆತಿಥೇಯರ ಪರವಾಗಿ ಶತಕಗಳನ್ನು ಗಳಿಸಿದ್ರು. ಇವರಿಬ್ಬರ ಅಬ್ಬರ ಬ್ಯಾಟಿಂಗ್ನಿಂದ ಭಾರತ ಮುನ್ನೂರ ಇಪ್ಪತ್ತಾರು ರನ್ಗಳ ಗುರಿ ಪಡೆಯಿತು. ಇದಕ್ಕೆ ಪ್ರತ್ಯುತ್ತರವಾಗಿ ಭಾರತ ತಂಡ ಸೌರವ್ ಗಂಗೂಲಿ ಮತ್ತು ವೀರೇಂದ್ರ ಸೆಹ್ವಾಗ್ ಅವರ ಮೊದಲ ಹದಿನೈದು ಓವರ್ಗಳಲ್ಲಿ ನೂರ ಆರು ರನ್ಗಳನ್ನು ಬಾರಿಸುವ ಮೂಲಕ ಇಂಗ್ಲೆಂಡ್ ಬೌಲಿಂಗ್ ದಾಳಿಯನ್ನ ಉತ್ತಮವಾಗಿ ಎದುರಿಸಿತ್ತು. ನಂತರ ನೂರ ನಲವತ್ತಾರು ರನ್ಗಳಿಗೆ ಪ್ರಮುಖ ಐದು ವಿಕೆಟ್ ಕಳೆದುಕೊಂಡಿತ್ತು. ಆಗ ಯುವ ಬ್ಯಾಟ್ಸ್ಮನ್ಗಳಾದ yuvarajsingh ಮತ್ತು ಮೊಹಮ್ಮದ್ ಕೈಫ್ ಭಾರತವನ್ನ ನ್ಯಾಟ್ವೆಸ್ಟ್ ಟ್ರೋಫಿಗೆ ಎತ್ತಿ ಹಿಡಿಯಲು ನೂರ ಇಪ್ಪತ್ತೊಂದು ರನ್ಗಳ ಜೊತೆಯಾಟವನ್ನ ಆಡಿದ್ರು. ಕೊನೆಯಲ್ಲಿ ಜಹೀರ್ ಖಾನ್ ಎರಡು ಬಾರಿ ಚೆಂಡನ್ನ ಬೌಂಡರಿ ಗೆರೆ ದಾಟಿಸುವ ಮೂಲಕ ಇಂಗ್ಲೆಂಡ್ಗೆ ಸೋಲಿನ ರುಚಿ ತೋರಿಸಿದ್ರು. ಫೈನಲ್ನಲ್ಲಿ ವಿರೋಚಿತ ಇನ್ನಿಂಗ್ಸ್ಗಾಗಿ ಮೊಹಮ್ಮದ್ ಕೈಫ್ ಪಂದ್ಯ ಶ್ರೇಷ್ಠ ಆಟಗಾರ ಪ್ರಶಸ್ತಿಯನ್ನ ಪಡೆದುಕೊಂಡ್ರು. ಆದರೆ ಈ ಪಂದ್ಯದಲ್ಲಿ ಯುವರಾಜ್ ಪ್ರದರ್ಶನ ಅತಿ ಉತ್ತಮವಾಗಿ ಮೂಡಿಬಂದಿತ್ತು. ದಕ್ಷಿಣ ಆಫ್ರಿಕಾದ ಡರ್ಬನ್ನಲ್ಲಿ ನಡೆದ ಚೊಚ್ಚಲ ಟಿ ಟ್ವೆಂಟಿ ವಿಶ್ವಕಪ್ ಕ್ರಿಕೆಟ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಭಾರತದ stylish batsman sixer king Yuvaraj Singh over ಒಂದರ ಆರು ಎಸೆತಗಳನ್ನು ಸಿಕ್ಸರ್ ಗಟ್ಟುವ ಮೂಲಕ ವಿಶೇಷ ದಾಖಲೆ ಬರೆದಿದ್ರು. ಇಂಗ್ಲೆಂಡ್ ಬಲಗೈ ವೇಗಿ ಸ್ಟುವರ್ಟ್ ಬ್ರಾಡ್ಗೆ ಅಂದು yuvi ಮೂಲೆ ಮೂಲೆಯ ದರ್ಶನ ಮಾಡಿಸಿದ್ರು. ಅಂದು ಆಂಡ್ರೂ ಫ್ಲಿಂಟಾಪ್ ಜೊತೆಗಿನ ಮಾತಿನ ಬಿಸಿ ಸ್ಟುವರ್ಟ್ ಬ್ರಾಡ್ ಮೇಲೆ ಬಿದ್ದಂತೆಯಾಗಿತ್ತು. yuvi ಪ್ರತಿಯೊಂದು ಸಿಕ್ಸರ್ ನೋಡಿ ಇಂಗ್ಲೆಂಡ್ ಆಟಗಾರರಿಗೆ ಅಂದು ಕಣ್ಣು ತಿರುಗುವಂತೆ ಮಾಡಿತ್ತು. ಅಂದು ಕೇವಲ ಹನ್ನೆರಡು ಎಸೆತಗಳಲ್ಲೇ ಅರ್ಧ ಶತಕ ಬಾರಿಸುವ ಮೂಲಕ ವಿಶ್ವ ದಾಖಲೆ ಬರೆದ್ರು yuvarajsingh. ಅಂತಿಮವಾಗಿ ಹದಿನಾರು ಎಸೆತಗಳನ್ನು ಎದುರಿಸಿದ yuvi ಮೂರು ಬೌಂಡರಿ ಹಾಗೂ ಏಳು ಭರ್ಜರಿ ಸಿಕ್ಸರ್ಗಳ ನೆರವಿನಿಂದ ಐವತ್ತೆಂಟು ರನ್ ಗಳಿಸಿದ್ರು. yuvarajsingh ಹೆಸರಿನಲ್ಲಿ ಕೆಲವು ವಿಶ್ವ ದಾಖಲೆಗಳನ್ನ ನಾವು ನೋಡುವುದಾದ್ರೆ, ಅಂತಾರಾಷ್ಟ್ರೀಯ ಟಿ ಟ್ವೆಂಟಿಯಲ್ಲಿ ಅತಿ ವೇಗದ ಅರ್ಧ ಶತಕ ಗಳಿಸಿದ ಆಟಗಾರ yuvarajsingh ಎರಡು ಸಾವಿರದ ಏಳರ ವಿಶ್ವಕಪ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಕೇವಲ ಹನ್ನೆರಡು ಎಸೆತಗಳಲ್ಲಿ ಅರ್ಧ ಶತಕ ಸಿಡಿಸಿ ದಾಖಲೆ ಬರೆದಿದ್ದಾರೆ. ಇದು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ದಾಖಲಾದ ಅತ್ಯಂತ ವೇಗದ ಅರ್ಧ ಶತಕವಾಗಿ ಇಂದಿಗೂ ಉಳಿದುಕೊಂಡಿದೆ.
ಒಡಿಐ ಮಾದರಿಯಲ್ಲಿ ಐದನೇ ಕ್ರಮಾಂಕದಲ್ಲಿ ಅತಿ ಹೆಚ್ಚು ಶತಕ ಗಳಿಸಿದ ಏಕೈಕ ಆಟಗಾರ yuvarajsingh. yuvi ಒಟ್ಟು ಏಳು ಶತಕಗಳನ್ನು ಐದನೇ ಕ್ರಮಾಂಕದಲ್ಲಿ ಗಳಿಸಿದ್ದಾರೆ. ಅತಿ ಹೆಚ್ಚು ಐಸಿಸಿ ಟೂರ್ನಿಯ ಫೈನಲ್ ಪಂದ್ಯಗಳಲ್ಲಿ ಕಣಕ್ಕೆ yuvarajsingh ಮತ್ತೊಂದು ಅತ್ಯಂತ ವಿಶೇಷ ಹಾಗೂ ಪ್ರಮುಖ ದಾಖಲೆಯನ್ನ ತಮ್ಮ ಹೆಸರಿನಲ್ಲಿ ಹೊಂದಿದ್ದಾರೆ. ಒಟ್ಟು ಏಳು ಐಸಿಸಿ ಟೂರ್ನಿಯ ಫೈನಲ್ ಪಂದ್ಯಗಳಲ್ಲಿ ಆಡಿ yuvi ದಾಖಲೆ ಬರೆದಿದ್ದಾರೆ. ಇದನ್ನ ಕೂಡ ಈವರೆಗೆ ಯಾರಿಂದಲೂ ಮುರಿಯೋದಕ್ಕೆ ಸಾಧ್ಯವಾಗಿಲ್ಲ. IPL ಆವೃತ್ತಿಯೊಂದರಲ್ಲಿ ಅತಿ ಹೆಚ್ಚು ಹ್ಯಾಟ್ರಿಕ್ yuvarajsingh ಬ್ಯಾಟಿಂಗ್ನಲ್ಲಿ ಮಾತ್ರವಲ್ಲ, ಬೌಲಿಂಗ್ನಲ್ಲಿಯೂ ಸಾಕಷ್ಟು ಸಂದರ್ಭಗಳಲ್ಲಿ ಮ್ಯಾಚ್ ವಿನ್ನರ್ ಆಗಿ ಕಾಣಿಸಿಕೊಂಡಿದ್ದಾರೆ. ಅದು ಎರಡ್ ಸಾವಿರದ ಹನ್ನೊಂದರ ವಿಶ್ವಕಪ್ ಸಮಯ. ಇಪ್ಪತ್ತೆಂಟು ವರ್ಷಗಳ ಬಳಿಕ team India ವಿಶ್ವಕಪ್ ಎತ್ತಿ ಹಿಡಿದಿತ್ತು. ಆದರೆ ಇದಾದ ಕೆಲ ದಿನಗಳ ನಂತರ ಕ್ರಿಕೆಟ್ ಲೋಕವೇ ಒಮ್ಮೆ ಶಾಕ್ಗೆ ಒಳಗಾಗಿತ್ತು. ಪಂಜಾಬ್ ಕಾ ಪುತ್ತರ್ yuvarajsingh ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾರೆ ಅನ್ನೋ ಸುದ್ದಿ ಕೇಳಿ ಭಾರತೀಯ ಕ್ರಿಕೆಟ್ ಪ್ರೇಮಿಗಳು ಆಘಾತಕ್ಕೆ ಒಳಗಾಗಿದ್ರು. ವಿಶ್ವಕಪ್ ಹೀರೋಗಾಗಿ ಇಡೀ ಕ್ರಿಕೆಟ್ ಜಗತ್ತು ಪ್ರಾರ್ಥನೆ ಮಾಡಿತ್ತು. ವಿದೇಶದಲ್ಲಿ ಕ್ಯಾನ್ಸರ್ ಚಿಕಿತ್ಸೆ ಪಡೆದ yuvi ಯಮನನ್ನೇ ಸೋಲಿಸಿ ಜೀವನದಲ್ಲಿ ಗೆದ್ದಿದ್ರು. ಈ ಸಂದರ್ಭದಲ್ಲಿ yuvi ಗುಣಮುಖರಾಗ್ಲಿ ಅಂತ ಕೋಟ್ಯಾಂತರ ಜನರು ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಕೂಡ ಮಾಡಿದ್ರು. ನಂತರದ ದಿನಗಳಲ್ಲಿ ಕ್ಯಾನ್ಸರ್ ಗೆದ್ದ yuvi ಅಭಿಮಾನಿಗಳ ಆಶಯದಂತೆ ಪೂರ್ಣ ಗುಣಮುಖರಾದರು. ಯುವರಾಜ್ ಅವರು ಎರಡು ಸಾವಿರದ ಹದಿನಾರರಲ್ಲಿ ಹೇಜಲ್ ಕೀಚ್ ಅವರನ್ನ ವಿವಾಹವಾದರು. ವಿವಾಹಕ್ಕೂ ಮುಂಚೆ ಮೂರು ವರ್ಷ ಹೇಜಲ್ ಹಿಂದೆ ಸೈಕಲ್ ಹೊಡೆದಿದ್ದ yuvi ಕೊನೆಗೂ ತಮ್ಮ ಪ್ರೀತಿಯಲ್ಲಿ ಗೆದ್ದಿದ್ರು. ಕ್ರಿಕೆಟ್ ಬಗ್ಗೆ ಕಿಂಚಿತ್ತೂ ಗೊತ್ತಿಲ್ಲದ ಹೇಜಲ್ ಕೊನೆಗೂ yuvi ಮನಸ್ಸಿಗೆ ಸೋತು ಎರಡು ಸಾವಿರದ ಹದಿನಾರರಲ್ಲಿ ವಿವಾಹವಾದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತಮ್ಮ ಮೊದಲ ಮಗುವನ್ನ ಸ್ವಾಗತಿಸಿದ್ರು. ಅವರು ತಮ್ಮ ಪ್ರೀತಿ ಪಾತ್ರರ ಜೊತೆ ಮುಂಬೈನ ಅತ್ಯಂತ ಐಷಾರಾಮಿ ಪ್ರದೇಶದಲ್ಲಿ ಒಂದು ಅದ್ಭುತವಾದ ಅಪಾರ್ಟ್ಮೆಂಟ್ನಲ್ಲಿ ವಾಸಿಸುತ್ತಿದ್ದಾರೆ. ಅದೇನೇ ಇರಲಿ, yuvarajsingh ಅನ್ನೋ ಈ ಸಿಕ್ಸರ್ ಕಿಂಗ್ ಇಂದಿಗೂ ಎಂದಿಗೂ ಎಂದೆಂದಿಗೂ ಯುವ ಮನಸ್ಸುಗಳಲ್ಲಿ ತಮ್ಮದೇ ಸ್ಥಾನ ಪಡೆದುಕೊಂಡಿದ್ದಾರೆ. ಅವರ ಆಟದ ಜೊತೆಗೆ ಅವರ ನಡವಳಿಕೆ ಇಂದಿಗೂ ಎಲ್ಲರಿಗೂ ದಾರಿದೀಪವಾಗಿದೆ. ಜೊತೆಗೆ ಅವರು ಕ್ಯಾನ್ಸರ್ನಿಂದ ಹೊರಬಂದಿದ್ದು, ಜೊತೆಗೆ ಮತ್ತೆ ಕ್ರಿಕೆಟ್ ಆಡಿದ್ದು ಎಂದಿಗೂ ಮರೆಯಲು ಸಾಧ್ಯವೇ ಇಲ್ಲ. ಏನಂತೀರಾ? ಕಾಮೆಂಟ್ ಮಾಡಿ.